ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಯಾಮ್ ಟ್ರೇಡರ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ನ ಓಪನ್ ಮಾಡಿದೀವಿ. ಇದು ಓಪನ್ ಮಾಡಿರೋ ಉದ್ದೇಶ, ನಮ್ದು ACC distribution ನ ನಾನು ತಗೊಂಡಿದ್ದೀನಿ. ಸೊ 4 ಪ್ರಾಡಕ್ಟ್ ಡಿಸ್ಟ್ರಿಬ್ಯೂಷನ್ ನಾನು ತಗೊಂಡಿದ್ದೀನಿ. ಮುಂದೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಪರಿಚಯನ ನಾನು ಮಾಡ್ಕೊಳ್ತೀನಿ. ಸೊ ನೇಟಿವ್ ಬಂದ್ಬಿಟ್ಟು ನಾನು ಹಾಸನ್ ಡಿಸ್ಟಿಕ್, ಹಾಸನಿಂದ 10 ಕಿಲೋಮೀಟರ್ ಬೈರಾಪುರದಿಂದ ಬಾಚನಹಳ್ಳಿ ಎಂಬ ಗ್ರಾಮ. Basically I am a civil engineer. So ಇವಾಗ ಏನಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಪ್ಪ ಇವತ್ತಂದ್ರೆ, ಸೊ ಲಾಸ್ಟ್ 1 ಮಂತ್ ಇಂದ ನಾವು ಹಾಸನ್ ಡಿಸ್ಟಿಕ್ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ತಿದ್ದೀವಿ. ನಮ್ದು ಟೋಟಲ್ 4 ಪ್ರಾಡಕ್ಟ್ಸ್ ನ ಡಿಸ್ಟ್ರಿಬ್ಯೂಷನ್ ಆಗಿ ನಾನೀಗ ತಗೊಂಡಿದ್ದೀನಿ. ಸೊ ಅದನ್ನ ನಿಮಗೆ ನಾನು ಕನ್ಸ್ಟ್ರಕ್ಷನ್ ಕ್ವಾಲಿಟಿನ ಜಾಸ್ತಿ ಮಾಡಬೇಕು, ಇನ್ನೂ ಲೈಕ್ ಕಸ್ಟಮರ್ಸ್ಗೆ good quality of the works ನ ಕೊಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ACC ಪ್ರಾಡಕ್ಟ್ ಅಲ್ಲೇನೆ ನಮಗೆ 4 ಪ್ರಾಡಕ್ಟ್ ನ ಲಾಂಚ್ ಮಾಡಿದೀವಿ. ಆ 4 ಪ್ರಾಡಕ್ಟ್ ಅಲ್ಲಿ ನಮಗೆ ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ಫಸ್ಟ್ ಒನ್ ಬಂದ್ಬಿಟ್ಟು ACC leak block LB 202 ಅಂತ. ಸೊ ಇದನ್ನ ನಾವು ಏನು ಯೂಸ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ACC LB 202 leak blocks ನ at the time of the RCC, ಅಂದ್ರೆ ಕನ್ಸ್ಟ್ರಕ್ಷನ್ ಆಗಿ RCC slab ನಡೆಯುವಂತ ದಿನ ನೀವು ಈ ಕೆಮಿಕಲ್ ನ ನೀವು ಯೂಸ್ ಮಾಡ್ಬೇಕಾಗುತ್ತೆ. ಸೊ ಯಾವ ರೇಷಿಯೋದಲ್ಲಿ ಯೂಸ್ ಮಾಡಬೇಕು, ಏನಕ್ಕೆ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದು ACC LB 202 use ಮಾಡೋದ್ರಿಂದ ನಿಮಗೆ ಏನೇನು ಅಡ್ವಾಂಟೇಜ್ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು, ಫಸ್ಟ್ ವಾಟರ್ ಲೀಕ್ ಪ್ರೂಫ್ ಆಗಿ ಇದು ರಿಯಾಕ್ಟ್ ಮಾಡುತ್ತೆ. ಸೊ ಒಂದು ಕಂಡೀಷನ್. ನೆಕ್ಸ್ಟ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಡ್ಯೂರಾಬಿಲಿಟಿ ಆಗಿರ್ಬೋದು, ಆಂಟಿ ಕರೋಜನ್ ಏಜೆಂಟ್ ಆಗಿ ವರ್ಕ್ ಮಾಡ್ತಾ ಇದೆ. ಮತ್ತೆ ನಿಮಗೆ ಕ್ರ್ಯಾಕ್ಸ್ ಅವಾಯ್ಡ್ ಮಾಡ್ತಕ್ಕಂಥದ್ದು. ಏನು ಕ್ರ್ಯಾಕ್ಸ್ ಅವಾಯ್ಡ್ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಈ ಮಿಕ್ಸರ್ನ ನೀವು ಆಡ್ ಮಾಡಿದಾಗ ಸೊ ವಾಯ್ಡ್ಸ್ ಫಿಲ್ ಆಗುತ್ತೆ ಕಾಂಕ್ರೀಟ್ ಅಲ್ಲಿ. ಸೊ ವಾಯ್ಡ್ಸ್ ನಿಮಗೆ ವಾಯ್ಡ್ಸ್ ಯಾವಾಗ ಜಾಸ್ತಿ ಆಗುತ್ತೆ, ಅವಾಗ ಕ್ರ್ಯಾಕ್ ಡೆವಲಪ್ ಆಗೋ ಚಾನ್ಸಸ್ RCC ಜಾಸ್ತಿನೇ ಇರುತ್ತೆ. ಸೊ ವಾಯ್ಡ್ಸ್ ಫಿಲ್ ಆಗಬೇಕು ರೆಗ್ಯುಲರ್ಲಿ, ಕಂಡೀಷನ್ ಆಗಿ ವಾಯ್ಡ್ಸ್ ಫಿಲ್ ಆಗಬೇಕು ಅಂದ್ರೆ ನೀವು ಈ ಲಿಕ್ವಿಡ್ ನ ಮಿಕ್ಸ್ ಮಾಡಿದ್ರೆ, ಸೊ ಕಾಂಕ್ರೀಟ್ ಮಿಕ್ಸ್ ರೇಷಿಯೋ ಏನಿದೆ ಅದು ಎಕ್ಸಾಕ್ಟ್ ಅಕ್ಯುರೇಟ್ ಆಗಿ ಮಿಕ್ಸ್ ಆಗಿ ಪ್ರತಿಯೊಂದು ವಾಯ್ಡ್ಸ್ಗೂ ಸಹ ಫಿಲ್ ಆದ ಸಂದರ್ಭದಲ್ಲಿ ನಿಮಗೆ ಕ್ರ್ಯಾಕ್ಸ್ ಅಂತಕ್ಕಂಥದ್ದು ಬರಲ್ಲ. ಇನ್ನೊಂದು ಮೇಜರ್ ಇದ್ರದ್ದು ಅಡ್ವಾಂಟೇಜ್ ಏನಪ್ಪಾ ಈ ಲೀಕ್ ಬ್ಲಾಕ್ ಯೂಸ್ ಮಾಡೋದು ಅಂದ್ರೆ, ನೋಡಿ, ಇದು cement mix water proofing advance technology use ಮಾಡಿ ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡ್ತಕ್ಕಂಥದ್ದು ಲೀಕ್ ಬ್ಲಾಕ್ಸ್ ನ. ಸೊ ಒಂದು ನಿಮಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯೂಸ್ ಮಾಡೋದ್ರಿಂದ ಪ್ರಾಕ್ಟಿಕಲಿ ಏನೇನು ಅಡ್ವಾಂಟೇಜ್ ಇದೆ ಅನ್ನೋದನ್ನ ನಿಮ್ ಮುಂದೆ ಎಕ್ಸ್ಪ್ಲೈನ್ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ. ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ ನಾಲ್ಕು ಪ್ರಾಡಕ್ಟ್ ಯಾವ್ದು ಅಂತ. First basically ACC LB 20 ನಿಮಗೆ ಇಂಟ್ರೊಡ್ಯೂಸ್ ಆಯ್ತು. So corrosion, anti corrosion agent, durability, compression strength and voids filling, exact concrete mixing agent, ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಒಂದೇ ಒಂದು LB 202 ಇಂದ ನಿಮಗೆ ದೊರೀತಾ ಇದೆ. ಸೊ ನನಗೆ ಏನಕ್ಕೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಂದ್ರೆ, ಕನ್ಸ್ಟ್ರಕ್ಷನ್ ಕ್ವಾಲಿಟಿ ನಮಗೆ ಜಾಸ್ತಿ ಬೇಕು. ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾವು ನಮ್ಮ ಕನ್ಸಿನ ಮನೆ ಕಟ್ಟಬೇಕು ಅಂತ ಅನ್ಕೊಳ್ಳೋದು ಲೈಫಲ್ಲಿ ಒಂದೇ ಸಲ. ಸೊ ಆ ಕನ್ಸಿನ ಮನೆ ನಿರ್ಮಾಣ ಮಾಡ್ಬೇಕಾದ್ರೆ ನಾವು ACC LB 202 use ಮಾಡೋಣ ಅಂತ ನಮ್ಮ ಇಂಟೆನ್ಷನ್ ಇಂದ ಇದನ್ನ ಹಾಸನ್ ಡಿಸ್ಟ್ರಿಬ್ಯೂಟರ್ ಆಗಿ ನಾನು ನಮ್ಮ ಸಿಮೆಂಟ್ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ನಾನು ಇದನ್ನ ತಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್, ನೆಕ್ಸ್ಟ್ ನಾನು ಟೋಟಲ್ 4 ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದೀನಿ. ಒಂದು ಪ್ರಾಡಕ್ಟ್ ಆಗಿದೆ. ನೆಕ್ಸ್ಟ್ ನಿಮಗೆ ACC ಅಲ್ಲಿ ನಿಮಗೆ XT111 ಅಂತ ಒಂದು ಈ ನಿಮಗೆ ಮ್ಯಾನ್ಯುವಲ್ ಕಾಣ್ತಾ ಇದೆ. ACC XT111 ಅಂತಕ್ಕಂಥದ್ದು ಪ್ರಾಡಕ್ಟ್ ನ ಟೈಲ್ ಅಡೆಸಿವ್ ಏಜೆಂಟ್ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಈಗ. ಸೊ ಟೈಲ್ ಅಡೆಸಿವ್ ಏಜೆಂಟ್ ನ ಏನಕ್ಕೆ ಯೂಸ್ ಮಾಡಬೇಕು? ಕನ್ಸ್ಟ್ರಕ್ಷನ್ ಸೈಟ್ ಅಲ್ಲಿ ಟೈಲ್ ಅಡೆಸಿವ್ ಏಜೆಂಟ್ ನ ಯಾಕೆ ಯೂಸ್ ಮಾಡಬೇಕು? ಲೈಕ್ ಸರ್ ನೀವು ಹೇಳ್ತಿದ್ರ ಟೈಲ್ ಅಡೆಸಿವ್ ಯೂಸ್ ಮಾಡಿ ಅಂತ, ಬಟ್ ಸಿಮೆಂಟ್ ಅಲ್ಲೇ ನಾವು ಟೈಲ್ ನ ಕೂರಿಸ್ತಿದೀವಿ. ಲೋಕಲ್ ಮೇಸನ್ಸ್ ಹೇಳ್ತಾರೆ, ಲೋಕಲ್ ಟೈಲ್ಸ್ ಕೂರ್ಸೋರು ಹೇಳ್ತಾರೆ, ಸಿಮೆಂಟ್ ಅಲ್ಲೇ ನಾವು ಏನು ಟೈಲ್ ಅಡೆಸಿವ್ ಯೂಸ್ ಮಾಡಿದ್ರೆ ಸಿಮೆಂಟ್ ಅಲ್ಲೇ ನಾವು ನಿಮಗೆ ಕೂರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಏನಕ್ಕೆ ಯೂಸ್ ಮಾಡಬಾರ್ದು ಸಿಮೆಂಟ್ ನ? ಸೊ ಸಿಮೆಂಟ್ ನ ಯೂಸ್ ಮಾಡೋದ್ರಿಂದ ನಿಮಗೆ ಡ್ಯೂರಾಬಿಲಿಟಿ ಕಡಿಮೆ ಆಗ್ತದೆ. ಒಂದು life time of the bonding between the tiles and floor ನಿಮಗೆ ಜಾಸ್ತಿ ಬೇಕು ಅಂದ್ರೆ ನಿಮಗೆ ಯಾವ ಸಿಮೆಂಟ್ ಓಕೆ ನಾನು ಆಗಲ್ಲ ಅಂತ ಹೇಳ್ತಿಲ್ಲ, ಬಟ್ ನಿಮ್ಗೆ ಡ್ಯೂರಾಬಿಲಿಟಿ ಬೇಕು. ಸರ್ ಒಂದೊಂದ್ಸಲ ಟೈಲ್ಸ್ ಸೌಂಡ್ ಬರ್ತಿದೆ ಸರ್, ಲೈಕ್ ಅಂಡುಲೇಷನ್ ಸಿಸ್ಟಮ್ ತರ ಫೀಲ್ ಆಗುತ್ತೆ ಸರ್, ಟೈಲ್ಸ್ ಸೌಂಡ್ ಬರುತ್ತೆ ಸರ್, ಇದೆಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು. ಇದೆಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ACC XT111 ನಮ್ಮ ಪ್ರಾಡಕ್ಟ್ ನ ಯೂಸ್ ಮಾಡಿ. ACC XT111 ನಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಯಾವ ತರ ಯೂಸ್ ಮಾಡಬೇಕು ಸರ್? ಸರ್ ಜಸ್ಟ್ ನಮ್ದು ರೆಡಿ ಮೆಟೀರಿಯಲ್ ACC XT111 ಅನ್ನೋದು ನಮ್ದು ರೆಡಿ ಮೆಟೀರಿಯಲ್ ಇದೆ. ಈ ರೆಡಿ ಮೆಟೀರಿಯಲ್ 20 kg bags ಬರ್ತದೆ. ಈ 20 kg ಬ್ಯಾಗ್ಸ್ಗೆ 4.5 to 5 litres of the water ನ ಆಡ್ ಮಾಡಿ ಕನ್ಸಿಸ್ಟೆನ್ಸಿಯಾಗಿ ಮಿಕ್ಸ್ ಮಾಡಿ, ಸೊ ನೀವು ಡೈರೆಕ್ಟ್ ಟೈಲ್ಸ್ ಮೇಲೆ ಅಪ್ಲೈ ಮಾಡಿ ಟೈಲ್ಸ್ ನ ಫ್ಲೋರಿಗೆ ಅಂಟಿಸ್ಬೇಕು. ಇಷ್ಟೇ ಸಿಂಪಲ್ ಪ್ರೊಸೀಜರ್ ಇದೆ ಸರ್. ಇದು ಒಂದು bag 20 kg of the bag ನಿಮಗೆ 55 to 60 square ಫೀಟಿಗೆ ಕವರ್ ಆಗ್ತಕ್ಕಂಥದ್ದು. Also it's covers wall tiles also. Wall tiles ಸಹ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಸೊ ನಾನು ನಿಮಗೆ ಯಾವ ತರ ಯೂಸ್ ಮಾಡಬೇಕು XT111 ಅನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ XT111 ಯಾವ ತರ ಯೂಸ್ ಮಾಡ್ಬೇಕಪ್ಪ ಅಂದ್ರೆ ಗೊತ್ತಾಯ್ತಲ್ಲ, ಹೇಳಿದೀನಿ. ಲೈಕ್ 20 kg bag ಇರ್ತದೆ. 20 kg bag 4.5 to 5 litre mixture ನಿಮಗೆ ಕನ್ಸಿಸ್ಟೆನ್ಸಿ ಮಿಕ್ಸ್ ಬರೋ ತನಕ ನೀವು ನೀರ್ ಹಾಕಿ ಮಿಕ್ಸ್ ಮಾಡ್ಕೊಂಡು maximum 4.5 to 5 litres of water mix ಮಾಡಿಕೊಂಡು ಅದನ್ನ ಸ್ಲರಿನ ಏನ್ ಮಾಡಬೇಕು, ಟೈಲ್ಸ್ ಮೇಲೆ ಪೇಸ್ಟ್ ಮಾಡಿ ಅದನ್ನ ಫ್ಲೋರಿಗೆ ಅಂಟಿಸ್ತಕ್ಕಂಥದ್ದು ಪ್ರೊಸೀಜರ್. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋಗಳೆಲ್ಲ ನಾನು ಪ್ರಾಕ್ಟಿಕಲಿ ಸೈಟ್ ವಿಸಿಟ್ ಮಾಡಿ ನಿಮಗೆ ವಿಡಿಯೋ ಹಾಕಿ ಮಾಡೋ ಪ್ರಯತ್ನನ ಮಾಡ್ತೀನಿ. ಸೊ ಸರ್ ಇದ್ರದ್ದು ರೇಷಿಯೋ ಹೇಳಿಲ್ಲ ನಾನು ನಿಮಗೆ. ACC LB 202 ratio ಏನ್ ಹಾಕ್ಬೇಕು ಸರ್? ಸರ್ ನೀವೀಗ ಒಂದು 100 ಬ್ಯಾಗ್ಸ್ ಆಫ್ ಸಿಮೆಂಟ್ ಯೂಸ್ ಮಾಡ್ತಿದೀವಿ ನಾವು ಅಂದ್ರೆ, ನಮಗೆ 100 ಬ್ಯಾಗ್ಸ್ ಆಫ್ ಸಿಮೆಂಟ್ ನ ಯೂಸ್ ಮಾಡ್ತಿದೀವಿ ಸರ್ ನಾವು ಸೈಟ್ ಅಲ್ಲಿ ಅಂತ ಹೇಳಿದ್ರೆ, ಪರ್ಪಸ್ ಆಫ್ ಸ್ಲಾಬ್ ಆಗಿರ್ಬೋದು, ಬೀಮ್ ಆಗಿರ್ಬೋದು, ಪಿಲ್ಲರ್ ಆಗಿರ್ಬೋದು. ಲೈಕ್ ಸ್ಲಾಬ್ಸ್, ಬೀಮ್ಸ್, ಪಿಲ್ಲರ್ಸ್ ಯಾವ್ದಕ್ಕಾದ್ರೂ ಸಹ ನೀವು ಒಂದು 100 bags of cement use, like 100 bag, like ನೀವು ಒನ್ ಬ್ಯಾಗ್ ಆಫ್ ಸಿಮೆಂಟಿಗೆ ಎಷ್ಟು ಯೂಸ್ ಮಾಡಬೇಕು ಸರ್? ಸರ್, ಒಂದ್ ಬ್ಯಾಗ್ ಸಿಮೆಂಟ್ ಯೂಸ್ ಮಾಡ್ಕೊಂಡು ನಾನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀನಿ, ಲೈಕ್ ಬೀಮ್ ಹಾಕ್ತಿದ್ದೀನಿ ಅಥವಾ ಪಿಲ್ಲರ್ ಹಾಕ್ತಿದ್ದೀನಿ ಅಥವಾ ಸ್ಲ್ಯಾಬ್ ಹಾಕ್ತಿದ್ದೀನಿ. Any construction by using cement, ನೀವು ಸಿಮೆಂಟ್ ಜೊತೆಗೆ ಒಂದು ಬ್ಯಾಗ್ ಸಿಮೆಂಟ್ಗೆ 200 ml of the ACC LB 202 ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕಾನ್ಸ್ಟೆಂಟ್ ರೇಷಿಯೋದಲ್ಲಿ 200 ml of the ACC LB 200 ನ ನೀವು ಒನ್ ಬ್ಯಾಗ್ ಸಿಮೆಂಟ್ಗೆ ಯೂಸ್ ಮಾಡಬೇಕು. ಯೂಶುವಲಿ ಏನಾಗ್ತದೆ, ಈಗ ಒಂದು ನೀವು RCC ಹಾಕ್ತಿದ್ದೀನಿ, 100 ಬ್ಯಾಗ್ ಸಿಮೆಂಟ್ ಪರ್ಚೇಸ್ ಮಾಡ್ತಿದ್ದೀರಾ ಅಂದ್ರೆ 100 ಬ್ಯಾಗ್ ಸಿಮೆಂಟ್ಗೆ ಎಷ್ಟು ಬೇಕಾಗುತ್ತೆ ಸರ್? ಎಕ್ಸಾಕ್ಟ್ಲಿ 20 ಲೀಟರ್ ಬೇಕಾಗುತ್ತೆ. ಸೊ 20 ಲೀಟರ್ನ ನೀವು ಪರ್ಚೇಸ್ ಮಾಡಿದ್ರೆ ನಮ್ಮ ಹತ್ರ 20 ಲೀಟರ್ ಪರ್ಚೇಸ್ ಮಾಡ್ಕೊಂಡ್ರೆ ಅದು 100 ಬ್ಯಾಗ್ಸ್ ಆಫ್ ಸಿಮೆಂಟಿಗೆ ನಿಮಗೆ ಕವರಿಂಗ್ ಆಗ್ತಕ್ಕಂಥದ್ದು. ಸರ್, ನೀವು ಯಾಕೆ ಇದು ಯೂಸ್ ಮಾಡಬೇಕು? ನಾವು ಹಂಗೇನೆ ವಿತೌಟ್ ಏನು ಸಿಮೆಂಟ್ ಜೊತೆ ಯಾವುದೇ ಕೆಮಿಕಲ್ ಯೂಸ್ ಮಾಡಲ್ಲ ಸರ್, ಹಂಗೆ ಹಾಕಿ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ. ಏನಕ್ಕೆ ಮಾಡಬೇಕು? ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಈಗಿನ ಜನರೇಷನ್ಗೆ, ಲೈಕ್ ಟೆಕ್ನಾಲಜಿ ಇದೆ advanced, like water proofing advanced ಇದೆ. ನಮ್ದು ಆಕ್ಚುಲಿ ನಮ್ದು ನೇಟಿವ್ ಹಾಸನ್ ಸುತ್ತಮುತ್ತ, ಲೈಕ್ ಅಬ್ಸಲ್ಯೂಟ್ಲಿ ಮಲ್ನಾಡು ಏರಿಯಾದಂತೂ ಬೇಕೇ ಬೇಕಿದೆ ಇದು. ಸಕಲೇಶ್ಪುರ ಆಗಿರ್ಬೋದು, ಲೈಕ್ ಆಲೂರ್ ಆಗಿರ್ಬೋದು, ಲೈಕ್ ಕೊಡ್ಲಿಪೇಟೆ, ಹೊಸಕೋಟೆ, ಲೈಕ್ ತುಂಬಾ ಏನ್ ಮಳೆ ರೀಸನ್ ಇದೆ ನಮ್ದು ಅರೆ ಮಲ್ನಾಡ್ ಆಗಿರ್ಬೋದು, ಮಲ್ನಾಡ್ ಆಗಿರ್ಬೋದು, ಈ ಪ್ರಾಡಕ್ಟ್ ನ ಯೂಸ್ ಮಾಡ್ಲೇಬೇಕು. ಯಾಕೆ ಯೂಸ್ ಮಾಡ್ಬೇಕು ಸರ್? ಖಂಡಿತ ಮಳೆ ಜಾಸ್ತಿ ಇದೆ, ಲೀಕ್ ಬ್ಲಾಕ್ಸ್ ಆಗಬಾರ್ದು, ಕ್ರಾಕ್ಸ್ ಬರಬಾರ್ದು. So that's why we are introducing ACC LB 202. ನಾವು ಈ ಡಿಸ್ಟ್ರಿಬ್ಯೂಷನ್ ತಗೊಂಡಿದೀವಿ. ಪ್ರತಿ ತಾಲೂಕು, ಹಾಸನ್ ಡಿಸ್ಟಿಕ್ ಪ್ರತಿ ತಾಲೂಕು, ಏನ್ 7 ತಾಲೂಕು ಇದೆ, ಪ್ರತಿ ತಾಲೂಕು ನಮ್ಮ ಸಬ್ ಡೀಲರ್ಸ್ ಗಳಿದ್ದಾರೆ. ಆ ಸಬ್ ಡೀಲರ್ಸ್ ಗಳಿಗೆ ನನಗೆ ಕಾಂಟ್ಯಾಕ್ಟ್, ನನ್ನ ನಂಬರ್ ನಿಮಗೆ ನಾನು ಇಲ್ಲಿ ಕವರಿಂಗ್ ಪ್ಲೇಸ್ ಅಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಸಬ್ ಡೀಲರ್ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಪ್ರತಿ ತಾಲೂಕು ನಮ್ಮ ಸಬ್ ಡೀಲರ್ಸ್ಗಳು ಇದ್ದಾರೆ. ಪ್ರತಿ ACC shop ಅಲ್ಲೂ ಸಹ ಅವೈಲೇಬಲ್ ಆಗೋ ಹಾಗೆ ನಾವು ಪ್ರಯತ್ನ ಪಡ್ತಿದೀವಿ. ನೀವು ಡೈರೆಕ್ಟ್ ನನಗೆ ಕಾಲ್ ಮಾಡಿ, ನಾನು ನನ್ನ ಸಬ್ ಡೀಲರ್ಗೆ ಫೋನ್ ಮಾಡಿ ಅಥವಾ ನಾನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅಲ್ಲಿಂದ ನಿಮಗೆ ಮೆಟೀರಿಯಲ್ಸ್ ನ ಕಳಿಸ್ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ. ಪ್ರತಿಯೊಂದು ಸಬ್ ಡೀಲರ್ಸ್ ಇಂದ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟು ಕೊಡಿಸೋ ವ್ಯವಸ್ಥೆ ಮಾಡ್ಕೊಡ್ತೀನಿ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಪ್ರಾಕ್ಟಿಕಲ್ ಹೇಗೆ ಯೂಸ್ ಮಾಡಬೇಕು ಅನ್ನೋದು ನಾನು ನಿಮಗೆ ಹೇಳಕ್ಕೆ ನಾನು ತೋರಿಸ್ಕೊಡ್ತೀನಿ. ಸರ್, ರೇಟ್ ಏನಿದೆ? ರೀಸನಬಲ್ ರೇಟ್ ಸರ್, ಖಂಡಿತ ರೀಸನಬಲ್ ರೇಟ್ ಆಗಿ ಹಾಕೊಡ್ತಿದೀವಿ ಸರ್. ಸ್ಟಾರ್ಟಿಂಗ್ ನಮಗೆ ACC ಅವರು ಏನು ಮತ್ತೆ ಸರ್ ನಿಮಗೆ ಮಾರ್ಕೆಟ್ ಅಲ್ಲಿ ನಿಮಗೆ ನಮ್ಮ ರೇಟ್ಗಿಂತ ಕಡಿಮೆ ರೇಟ್ ಸಿಗ್ತಿದೆ ಸರ್, ಅದು ನಿಮ್ಮಿಂದ ಯಾಕೆ ಸರ್ ತಗೋಬೇಕು ನಾವು? ಸರ್, ನಾವು ತಗೋಬೇಕು, ಯಾಕೆ ತಗೋಬೇಕು? ನನ್ನ ಕ್ವಾಲಿಟಿ ಆಫ್ the construction ಒಂದು ಕಾಂಪ್ರಮೈಸ್ ಇಲ್ಲ sir. Quality of the construction is accurate ಆಗಿ ನಾವು ಕ್ವಾಲಿಟಿ ಆಫ್ the construction ನಮಗೆ ಕೊಡ್ತಿದ್ದೇವೆ, ಕೊಡೋ ಪ್ರಯತ್ನ ನಾವು ಮಾಡ್ತೀವಿ sir. Absolutely ACC cement brand ಇದೆ, ACC cement ನೀವು ಕೇಳಿದ್ದೀರಾ. ಸೊ ಅದೇ ACC cement ಜೊತೆನೆ ಟೈಲ್ ಅಡೆಸಿವ್ ಆಗಿರ್ಬೋದು, LB 202 ಅನ್ನೋದು ಅದೇ ಪ್ರಾಡಕ್ಟ್ ACC ತೋರಿಸೋದ್ರಿಂದ ಅನುಕೂಲ ಆಗಲಿ, ನಮ್ಮ ಸಬ್ ಡೀಲರ್ಸ್ಗಳಿಗೂ ಅನುಕೂಲ ಆಗಲಿ, ಅಂದ್ರೆ ಮತ್ತೆ ನಮ್ಮ ಹಾಸನ್ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಸಿಮೆಂಟ್ ಡಿಸ್ಟ್ರಿಬ್ಯೂಟರ್ಸ್ಗೂ ಸಹ ಹೆಲ್ಪ್ ಆಗಲಿ ಅಂತ ನಾವು ACC ಪ್ರಾಡಕ್ಟ್ ನಾನು ತರಿಸೋಕೆ ಪ್ರಯತ್ನ ಪಟ್ಟು ತರ್ಸ್ಕೊಂಡಿದೀವಿ ಸರ್. ಒಂದ್ಸಲ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಇನ್ಸ್ಟಾ ಪೇಜ್ ಇದೆ, Insta page Shyam Traders and Developers ಅಂತ ಇನ್ಸ್ಟಾ ಪೇಜ್ ವಿಸಿಟ್ ಮಾಡಿ. ಅಲ್ಲಿ ಪ್ರೊಸೀಜರ್ಸ್ ಎಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿರ್ತೀವಿ. ಹೆಚ್ಚಿನ ಮಾಹಿತಿ ಬೇಕು, ನನ್ನ ಪರ್ಸನಲ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಂದು ತಾಲೂಕು ಸಹ ಸಬ್ ಡೀಲರ್ಸ್ ಇದ್ದಾರೆ. ಸಬ್ ಡೀಲರ್ಸ್ ವಿಸಿಟ್ ಮಾಡಿ, ಈ ಪ್ರಾಡಕ್ಟ್ ಸಿಗುತ್ತೆ. ಮತ್ತೆ ACC XT111 tile adhesive and LB 202. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಎರಡು ಪ್ರಾಡಕ್ಟ್ ಇದೆ, ಆ ಪ್ರಾಡಕ್ಟ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. Thank you so much.